ಹ್ಞೂ ನಡ್ರಲ್ಲ ಪಾಪ, ಬೀರ್ ಬೀರ್ನೆ ಹೋಗಣ್ಕಂಡ್ ನಡ್ರು. ಆ ತಿರ್ಗಾ ಜಯಣ್ಣ ಬಂದು ಕಾಯ್ಕೊಂಡು ಏನಾರ ಕುಂತ್ಕೊಂಡ್ ಗಿತ್ಕೊಂಡಾತು ಮತ್ತೆ ಬೇಜಾರ್ ಮಾಡ್ಕೊಳತ್ ನೋಡ್ರಿ. ಅವಣ್ಣ ಎಲ್ಲ ಅರ್ಜೆಂಟಾಗಿ ಬೇರೆ ಹೋಗ್ಬೇಕಂತ ಹೇಳ್ತಿತ್ತು. ಮೊದಲನೇ ಸಲ ಬರ್ತಿರೋದು ಬರೇ ಫಸ್ಟ್ನೇ ಟೈಮಿಂದನೇ ಬೇಜಾರ್ ಮಾಡಿಸ್ಬಿಟ್ರೆ ಮುಂದಿನ ಸಲಿಂದ ಬರೋದಕ್ಕೆ ಹಿಂದ್ ಮುಂದೆ ನೋಡುತ್ತೆ. ಆ ಅಣ್ಣಂಗೆ ಹಂಗೆ ಸಪ್ಲೈ ಎಲ್ಲ ಚೆನ್ನಾಗಿ ಕೊಡ್ರಿ. ಮತ್ತೆ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹೆಚ್ಕೊಡೋದಕ್ಕೆ ಎಲ್ಲದಕ್ಕೂ ಅಷ್ಟೇನೆ ಒಂದ್ ಸ್ವಲ್ಪ ಸಪ್ಲೈ ಕೊಡ್ರಿ. ನೀವೇ ಜಗಳ ಆಡ್ಕೊಂಬತ್ ಕೂತ್ಕೊಂಡ್ಬಿಟ್ರೆ ಮುಂದಿನ ಸಲಿಂದ ಅವಣ್ಣ ಬರೋದಕ್ಕೆ ಹಿಂದ್ ಮುಂದೆ ನೋಡುತ್ತೆ ನೋಡ್ರಿ, ಸುಮ್ಮನೆ ಎಡವಟ್ಟಾಗ್ಬಿಡುತ್ತೆ. ಹ್ಞೂ ಕಣ್ ಬಾರ್ ಜಗಣ, ಇನ್ನೇನ್ ಕೆಲಸ ಐತೆ ಹೇಳು, ಇದೇ ಕೆಲಸ ಮಾಡ್ಬೇಕಂತಾನೆ ತಾನೇ ಬಂದಿರೋದು. ನಾನು ತೇಜು ಇಬ್ರಾಳುನು ಸೇರ್ಕೊಂಡ್ಬಿಟ್ಟು ಆ ಅಣ್ಣಂಗೆ ಏನು ಜಯಣ್ಣಂಗೆ ಎಲ್ಲಾನು ಸಪೋರ್ಟ್ ಮಾಡ್ತೀವಿ. ತಂದೂರಿ ಎಲ್ಲ ಮಾಡೋದಕ್ಕೆ ಮಸಾಲೆ ಎಲ್ಲ ಅರಿಯೋದಕ್ಕೆಲ್ಲ ಸಪೋರ್ಟ್ ಮಾಡ್ತೀವಿ. ಇವನು ನಮ್ಮ ಶಶಿ ನೀವಿಬ್ರಾಳು ಸೇರ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಟೊಮೊಟೊ ಎಲ್ಲ ಕಟ್ ಮಾಡ್ಬಿಟ್ಟು ಚಿಕನ್ ಸಾಂಬಾರ್ಗೆ ಎಲ್ಲ ರೆಡಿ ಮಾಡ್ಕೊಂಬಿಡ್ರಿ ಅಷ್ಟೇ. ಇನ್ನೇನು ಅವನನ್ನ ಹತ್ರ ಏನು ಜಾಸ್ತಿ ಏನು ಕೆಲಸ ಮಾಡ್ಸೋದು ಬೇಡ. ಅವಣ್ಣ ಬಂದ್ಬಿಟ್ಟು ಏನಾಯ್ತೋ ರೆಸಿಪಿ ಎಲ್ಲ ಮಾಡಿಬಿಟ್ಟು ಕರೆಕ್ಟಾಗಿ ತಂದೂರಿ ಎಲ್ಲ ಮಾಡೋದು, ಮಸಾಲೆ ಎಲ್ಲ ಕರೆಕ್ಟಾಗಿ ಇಂಗ್ರೀಡಿಯೆಂಟ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡು ಹೋಗ್ಬಿಡ್ಲಿ ಅವಣ್ಣ ಬೇಗ. ಅವಣ್ಣಗೇನು ನಾವು ಜಾಸ್ತಿ ಕೆಲಸ ಏನು ಮಾಡ್ಸೋದು ಬೇಡ. ಇಲ್ಲ ಪಾಪ ಪ್ರಜ್ಜು, ಏನಂದ್ರೆ ಪಾಪ ಅವನ ಸ್ಥಾನದಲ್ಲಿ ನಿಂತ್ಕೊಂಡು ನಾವು ಯೋಚನೆ ಮಾಡಿದ್ರೆ ಅವಂದು ಪಾಪ ಹಿಂಸೆ ಐತೆ. ಏನಂದ್ರೆ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಬರ್ಬೇಕು ನೋಡು, ಏನಾದ್ರು ಊರ್ ಹುಡುಗರೆಲ್ಲ ಹೇಳಿದಾರಲ್ಲ, ಹಂಗಾಗಿ ಬೆಲೆ ಕೊಟ್ಟು ಪಾಪ ಏನೋ ಮಾಡ್ಬೇಕಂತ ಬಂದು ಮಾಡ್ಕೊಟ್ಟು ಹೋಗ್ತಿದ್ದಾನೆ. ಪಾಪ ದುರಂಕಾರ ಇಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡ್ಕೊಂಡು ಪಾಪ ಅವನಿಗೂ ಬೇಜಾರು ಮಾಡಿಸ್ತಲೆ ಬಿರ್ಬಿರ್ನೆ ಮಾಡ್ಕೊಡ್ಬೇಕಲ್ವೇನಪ್ಪ, ಇನ್ನೇನ್ ಮಾಡ್ತೀಯೋ. ನಡ್ರಪ್ಪ ಬಿರ್ಬಿರ್ನೆ ಹೋಗಣ ನಡ್ರಪ್ಪ, ಇಲ್ಲೇ ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನೀವು. ನಡ್ರಿ ನಡ್ರಿ ಬೇಗ ಬೇಗ ಹೋಗೋಣ. ನಾನು ತಲೆ ಮೇಲೆ ಹೊತ್ಕೊಂಡಿರೋನ್ಗೆ ಎಷ್ಟು ತೂಕ ಆಗ್ತೈತೆ ಅಂತ ನನಗೆ ಗೊತ್ತು. ಓಹ್, ಭಾಳ ತೂಕ ಆಗ್ಬಿಟ್ಟೈತೆ ನೋಡಪ್ಪ ನಿನಗೆ. ಅಲ್ಲಲೇ ಕ್ಲೀನ್ ಮಾಡಿರೋ ಕೋಳಿ ಎತ್ಕೊಳಕ್ಕೂ ನೀನು ಇನ್ನು ಮುಂದೆ ನೋಡ್ತೀಯಲ್ಲ, ಇನ್ ಎಂತ ಮೈಗಳು ನನ್ನ ಮಗ ಇರ್ಬೇಕಲ್ಲ ನೀನು. ಲೇ ತೇಜು, ಇನ್ನೇನ್ ಮಾಡ್ಬೇಕಂತ ಕಡಿದ್ಯಲ್ಲ ನೀನು, ಇನ್ನೇನ್ ಕೆಲಸ ಮಾಡ್ತೀಯ ನೀನು? ಹಲೋ ಮಚಿ ಪ್ರಜು, ಲೋ ಸುಮ್ನೆ ನಡಿಲ, ಮಾತ್ ಮಾತಿಗೂ ನನ್ನ ಮಗ ಇವನ್ ಕಾಲು ಎಳಿತಾನೆ ಇರ್ತಾನಪ್ಪ. ಸುಮ್ಮನೆ ಬಾರಪ್ಪ ನೀನು, ಎತ್ಕೊಂಡಿರೋನು ಮಾತ್ರ ಗೊತ್ತು ಕಷ್ಟ ಏನಂತ, ಸುಮ್ಮನೆ ನಡಿ. ಹೇಳಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಕಷ್ಟ ನಮಗ್ ಗೊತ್ತಿಲ್ವಾ, ಸುಮ್ಮನೆ ಬಾರಲೋ. ಏನ ಮಚ್ಚಿ ಶಶಿ, ಇವನ್ ಪ್ರಜ್ಜು ಮಾತ್ ಮಾತಿಗೂ ಬೈತಿರ್ತಾನ ಕಣಪ್ಪ ನನಗೆ, ಸುಮ್ನೆ ಹಿಂಸೆ ಕೊಡ್ಬೇಡ್ರಿ ನೀವು. ಸಖತ್ ಬೇಜಾರಾಗುತ್ತೆ ಕಣಪ್ಪ ಹಿಂಗೆಲ್ಲ ಹೇಳ್ತಿದ್ರೆ ಅವನು. ಲೇ ಪಾಪ ನಡ್ರಲ್ಲ ಮೊದ್ಲು ಹೋಗ ನಡ್ರು. ಆ ಜಯಣ್ಣ ಬಂದು ಕಾಯ್ಕಂಗಿಕಂಗ್ ಕೂತ್ಕೊಂಡಿತ್ತು ಏನ, ಸೌದೆ ಎಲ್ಲ ಎತ್ಕೊಂಬರ್ಬೇಕು, ಇನ್ನೂ ಒಲೆ ಎಲ್ಲ ರೆಡಿ ಮಾಡ್ಬೇಕು, ಇನ್ನು ಭಾಳ ಕೆಲಸ ಆಯ್ತು ನಡ್ರಪ್ಪ, ಇಲ್ಲೇ ನಿನ್ಕೊಂಡು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ್ರಿ.
ಅಂದ್ರಲ್ಲ ಪಾಪ ಜಗಣ, ಏನೇನೋ ಜೋರಾಗೇನೋ ಮಾಡ್ತಿರಂಗಿದ್ದೀರಲ್ರಪ್ಪ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು. ಹಾ, ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಕೋಳಿ ಗೀಳಿ ಎಲ್ಲ ಜೋರಾಗಿ ಕಟ್ ಮಾಡಿಸ್ಕೊಂಡೆಲ್ಲ ತಗೊಂಡು ಹೋಗ್ತಿದ್ರ. ಹಾ, ಏನ್ ಮಾಡಕ್ ಹೋಗ್ತಿದ್ರು?
ರಂಗಜ, ಇದೇನ್ ರಂಗಜ ಹಿಂಗ್ ಕೇಳ್ತೀಯ ನೀನು? ನಿನ್ಗೆ ಗೊತ್ತಿಲ್ದದ್ದು ಇನ್ನೇನೈತೆ? ಇನ್ನೇನ್ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಹಣ್ಣು ಕೋಳಿ ಎಲ್ಲ ತಗೊಂಡ್ ಹೋಗ್ತಿದೀವಿ ಅಂದ್ರೆ ಏನಾರ ಮಾಡ್ಕೊಂಡು ತಿನ್ನಕ್ಕೆ ಅಲ್ವಾ ಹೋಗ್ತಿರೋದು? ತಿರ್ಗಾ ಗೊತ್ತಾಗಿನೂ ನೀನು ತಿರ್ಗಾ ಕೇಳ್ತಿದ್ಯಲ್ಲಪ್ಪ.
ಕಣ್ರಲ್ಲ ಪಾಪ, ನನಗೂ ಗೊತ್ತಾಯ್ತ್ ಕಣ್ರು, ಕೋಳಿ ಎಲ್ಲ ತಗೊಂಡ್ ಹೋಗ್ತಿದ್ರ ಅಂದ್ಮೇಲೆ ಏನಾರ ಮಾಡ್ಕೊಂಡ್ ತಿನ್ನಕ್ಕೆ ಹೋಗ್ತಿರೋದು. ಅದೆಲ್ಲ ಏನ್ ಸಮಾಚಾರ ಅಂತ ಹಿಂಗೆ ಅಪರೂಪಕ್ಕೆ ತಗೊಂಡ್ ಹೋಗ್ತಿದ್ರಲ್ಲ, ಏನು ಫಂಕ್ಷನ್ ಗಿಂಕ್ಷನ್ ಏನು ಇಲ್ಲ, ಹಂಗೆ ಸಡನ್ ಆಗಿ ಹೋಗ್ತಿದ್ರಲ್ಲ ಅಂತ ಕೇಳದ್ನಪ್ಪ ನಾನು.
ಅಂತ ಫಂಕ್ಷನ್ ಏನ್ ಇಲ್ಲ ಕಣ್ರಂಗಜ್ಜ. ಏನಂದ್ರೆ ಇವತ್ತು ಭಾನುವಾರ ಬೇರೆ, ಹುಡುಗರು ಬೇರೆ ಏನೋ ವಿಡಿಯೋ ಏನೋ ಮಾಡ್ಕೋಬೇಕು, ಏನೇನೋ ಮಾಡ್ತೀವಿ ಅಂತ ಬೇರೆ ಹೇಳಿರು. ಅದಕ್ಕೆ ನನಗೂ ಕರೆದ್ರು, ಅದಕ್ಕೆ ಇವ್ರ ಜೊತೆನೆ ಬಂದೆ ಕಣ್ರಂಗಜ್ಜ. ಮತ್ತೆ ಇನ್ನೊಂದೇನಂದ್ರೆ ನಿಮ್ ಗದ್ದೆ ತಾವಂದ್ರೆ ಭಾಳ ಚೆನ್ನಾಗೈತೆ ಜಾಗ ಮಾತ್ರ. ವಿಡಿಯೋಸ್ಗಳು ಮಾಡೋದಕ್ಕೆ, ನಿಮ್ ತೋಟದ ತಾವ ಅಡಿಗೆ ಮಾಡ್ಕೊಂಡು ತಿನ್ನೋದಕ್ಕೆಲ್ಲ ಸಖತ್ತಾಗೈತೆ ಜಾಗ, ಒಳ್ಳೆ ನೆರಳೈತೆ. ಫೋಟೋ ವಿಡಿಯೋಸ್ಗಳೆಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇನ್ನೇನು ಚಿಕನ್ ಗಿಕನ್ ಎಲ್ಲ ತೊಳ್ಕೊಳೋದಕ್ಕೆ ನಿಮ್ ಗದ್ದೆ ತಾವಲೇನೆ ನೀರ್ ಬಿಟ್ಟಿರ್ತೀರಾ, ಚಿಕನ್ ಎಲ್ಲ ಚೆನ್ನಾಗಿ ತೊಳ್ಕೊಬೋದು. ಎಲ್ಲಾ ಕಡೆನೂ ಫೆಸಿಲಿಟೀಸ್ ಭಾಳ ಚೆನ್ನಾಗೈತೆ. ಅದಕ್ಕೋಸ್ಕರ ಇಲ್ಲೇನೇನೆ ಬಂದು ಮಾಡ್ತಿದ್ವಿ ಕಣಪ್ಪ, ಬೇಜಾರು ಮಾಡ್ಕೋಬೇಡ ಮತ್ತೆ.
ಒಳ್ಳೆ ಸರಿ ಆಯ್ತು ಕಣ್ರಲ್ಲ ಪಾಪ. ಓಹ್, ಸಲ ಸಲ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನಮ್ ತೋಟ ತಾವು ಮಾಡ್ಕೊಂಡ್ ತಿಂದ್ರೆ ಸರಿ ಆಗುತ್ತೆ ಅಂದ್ರು. ಬಾಡಿಗೆ ಕೊಡ್ಬೇಕಂಡ್ರಪ್ಪ, ಒಂದ್ 200-500 ರೂಪಾಯಿ ಏನಾದ್ರು ಬಾಡಿಗೆ ಕೊಟ್ಟೋಗ್ರಿ ನನ್ಗೆ.
ಅಂದ್ರಪ್ಪ ನಮ್ ರಂಗಜ್ಜ ಎಂತ ಮಾತು ಹೇಳ್ತು, ತೋಟ ತಾವ್ ಮಾಡ್ಕೊಂಡು ತಿನ್ನೋದಕ್ಕೂ ನಮ್ ರಂಗಜ್ಜಗೆ ದುಡ್ಡು ಕೊಡ್ಬೇಕಂತೆ ನೋಡ್ರಿ, ಬಾಡಿಗೆ ಕೊಡ್ಬೇಕಂತೆ. ಪರವಾಗಿಲ್ಲ ಕಣ್ ರಂಗಜ್ಜ, ನಿನ್ಗೂ ಅತಿ ಆಸೆ ಬಂತು ಕಣ್ಬಿಡು. ಏನ್ ಮಾಡಕ್ಕಾಗುತ್ ಕಣಪ್ಪ, ದುಡ್ಡು ಕೇಳ್ತಿದ್ಯಾ ಅಂದ್ಮೇಲೆ ಕೊಡ್ತೀವಿ ಕಣ್ಬಿಡು, ಇನ್ನೇನ್ ಮಾಡೋಣ.
ನೋಡ ನೋಡು, ನಮ್ ಜಗಣ್ಣನ್ ಕೋಪ ಬಂದಿದ್ ನೋಡ್ರಪ್ಪ. ಅಬಾ ಬಾ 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 ಲೇ ಪಾಪ. ನನ್ಗೇನು ಬೇಡ ಕಣ್ರಪ್ಪ, ನಾನ್ ಸುಮ್ನೆ ಹೇಳ್ದೆ ತಮಾಷೆಗೆ, ಬಾಯಿ ಮಾತಿಗೆ ನಗ್ ನಗ್ತಾ ಹೇಳ್ದೆ. ಹೆಂಗ ಮಾಡ್ಕೊಂಡು ಏನೋ ತಿನ್ನಕ್ ಬಂದಿದ್ದೀರಾ, ಚೆನ್ನಾಗ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ರಪ್ಪ. ಬೇಜಾರ್ ಮಾಡ್ಕೋಬೇಡ್ರಿ, ಚೆನ್ನಾಗ್ ಮಾಡ್ಕೊಂಡು ತಿನ್ಕೊಂಡು ಗಲಾಟೆ ಗಿಲಾಟೆ ಮಾಡ್ಕೊಂಡಿದ್ದೀರಾ ಮತ್ತೆ. ಇನ್ನೊಂದ್ ವಿಚಾರ ಹೇಳದ್ ಮರ್ತ್ಬಿಟ್ಟೆ ಕಣ್ರಲ್ಲ ಪಾಪ. ಆ ಕವರ್ ಗಿವರ್ ಎಲ್ಲ ತಗೊಂಬರ್ತೀರಾ ನೋಡ್ರಿ, ಏನಾರ ತಗೊಂಬರೋದ್ ನೀವು, ಆ ಮಸಾಲೆ ಗಿಸಾಲೆ ಎಲ್ಲ ತಗೊಂಬರ್ತೀರಾ. ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬಂದಿರೋ ಕವರ್ ಎಲ್ಲ ಅಲ್ಲಲ್ಲೇ ಬಿಸಾಕ್ ಹೋಗ್ತೀರಾ, ಅದಂತೂ ಮಾಡಕ್ ಹೋಗ್ಬಿಡ್ರಿ ಕಣ್ರಲ್ಲ ಪಾಪ. ಆ ಕವರ್ ಎಲ್ಲ ತಗೊಂಡೋಗ್ಬಿಟ್ಟು ಒಟ್ಟಿಗೆ ಗುಡ್ಡೆ ಹಾಕ್ಬಿಟ್ಟು ಬೆಂಕಿ ಗಿಂಕಿಗೆ ಹಾಕಿ ಸುಟ್ಟೋಗ್ಬಿಡ್ರಿ. ಸುಮ್ನೆ ತೋಟದಲ್ಲೆಲ್ಲ ಸುಮ್ನೆ ಅಧ್ವಾನ ಮಾಡಿ ಹೋಗ್ಬಿಡ್ರಿ ಕಣ್ರಲ್ಲ ಪಾಪ. ನನ್ಗೆ ಬೇಜಾರಾಗ್ಬಿಡುತ್ತೆ. ಇವಾಗ್ಲೇ ಹೇಳ್ತಿದ್ದೀನಿ ನೋಡ್ರಿ, ಅದೊಂದು ಮಾತ್ರ ಕವರ್ಗಳು ಮಾತ್ರ ಬಿಸಾಕ್ ಹೋಗ್ಬಿಡ್ರಿ. ನೆಮ್ಮದಿಯಿಂದ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಹೋಗ್ರಿ, ಗಲಾಟೆ ಗಿಲಾಟೆ ಮಾಡ್ಕೊಂಡಲೆ. ಏ ಜಗಣ, ಹುಡುಗರಿಗೆಲ್ಲ ಚೆನ್ನಾಗಿ ಏನೋ ಮಾಡ್ಕೊಂಡು ತಿನ್ಕೊಂಡು ಕರೆಕ್ಟಾಗಿ ಹೋಗ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಗಲಾಟೆ ಗಿಲಾಟೆ ಮಾಡ್ಕೊಂಡಲೆ.
ಸರಿ ಕಣ, ಆಯ್ತು ಹೇಳ್ ರಂಗಜ್ಜ. ಎಲ್ಲಾನು ಅದಕ್ಕೆ ನಾನು ಜೊತೆಲೇ ಇರೋದು. ಯಾರು ಅಂತ ಗಲಾಟೆ ಮಾಡೋ ಅಂತ ಹುಡುಗರು ಯಾರು ಇಲ್ಲ ಕಣ್ ಬಿಡ್ ರಂಗಜ್ಜ, ಎಲ್ಲಾರು ಆರಾಮಾಗಿ ಇದ್ದಾರೆ ನಮ್ಮ ಹುಡುಗರುಗಳು. ಮಾಡ್ಕೊಂಡು ತಿನ್ಕೊಂಡ್ ಬರ್ತೀವ್ತ, ನೀನ್ ತಲೆ ಕೆಡಿಸ್ಕೊಬೇಡ.
ಕಣ್ರಲ್ಲ ಪಾಪ, ನಿಮ್ಗೆ ಅಡಿಗೆ ಮಾಡಕ್ ಯಾರಿಗೋ ಚೆನ್ನಾಗ್ ಬರುತ್ತೆ? ಈ ಪಾಟಿ ಕೋಳಿ ಗಿಳಿ ಎಲ್ಲ ತಗೊಂಡು ಹೋಗ್ತಿದ್ರಲ್ಲ, ಯಾರು ಮಾಡ್ತೀರಾ? ಜಗಣ, ನೀನ್ ಮಾಡ್ತೀಯನಾ?
ಇಲ್ಲ ಕಣ್ ರಂಗಜ್ಜ, ನನಗೆ ಏನು ಬರಲ್ಲ, ಅದ್ರ ಗಂಧ ಗಾಳಿನೇ ಗೊತ್ತಿಲ್ಲ ನನಗೆ, ಸುಳ್ಳು ಯಾಕೆ ಹೇಳಕ್ ಹೋಗೋಣ, ನನಗೇನು ಬರಲ್ಲ. ಏನಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲ ಮೆಣಸಿನ್ಕಾಯಿ ಅವೆಲ್ಲ ಕಟ್ ಮಾಡ್ಕೊಡಂದ್ರೆ ಭಾಳ ಚೆನ್ನಾಗಿ ಕಟ್ ಮಾಡ್ಕೊಡ್ತೀನಿ ಅಷ್ಟೇ. ಸಪ್ಲೈ ಏನಾರ ಮಾಡಂದ್ರೆ ಮಾಡ್ಕೊಡ್ತೀನಿ, ಅವೆಲ್ಲ ಬರಲ್ಲ. ಅದಕ್ಕೇನೆ ನಮ್ಮ ಜಯಣ್ಣಂಗೆ ಹೇಳಿದ್ವಿ, ಜಯಣ್ಣ ಬಂದು ಎಲ್ಲ ರೆಡಿ ಮಾಡಿಕೊಟ್ಟು ಮಾಡಿ ಹೋಗ್ತೀನಿ ಅಂತ ಹೇಳೈತೆ. ಅವ್ರಿಗೆ ಒಪ್ಸಿದೀನಿ ಕಣಪ್ಪ, ಜಯಣ್ಣ ಬರ್ತೀನಂತ ಹೇಳೈತೆ. ಅಲ್ಲೇ ಬಂದಿರ್ಬೇಕು ಇಷ್ಟೊತ್ತಿಗೆ, ಬಂದು ತೋಟ ತಾವ್ ಇರ್ಬೇಕಂತ ಹೇಳಿರು. ಅವರೇ ಹೇಳಿದ್ದು ನಮ್ಮ ರಂಗಜ್ಜಾರ್ ತೋಟದ ಹತ್ರ ಭಾಳ ಚೆನ್ನಾಗೈತೆ ಜಾಗ, ಅಲ್ಲೇ ಹೋಗೋಣ, ಅಲ್ಲೇ ಸರಿ ಜಾಗ ಅಂತ ಹೇಳಿರು. ಅದಕ್ಕೆ ಅಲ್ಲೇ ಮಾಡ್ತಿದೀವಿ ಕಣ್ ರಂಗಜ್ಜ.
ರಂಗಜ, ನೀನ್ ಈ ಕಡೆ ಎಲ್ಲಿ ಹೋಗ್ತಿದ್ಯಾ? ಬಾ ನಮ್ ಜೊತೆನೆ ನೀನೆ ಊಟ ಮಾಡ್ಕೊಂಡ್ ಬರುವಂತೆ.
ಇಲ್ಲ ಕಣ್ರಲ್ಲ ಪಾಪ, ನನಗೆ ಕೋಳಿ ಒಂದ್ ಸ್ವಲ್ಪ ಈಟು, ನಾನು ಜಾಸ್ತಿ ತಿನ್ನಲ್ಲ ಕಣ್ರು. ಮನೇಲಿ ತಗೊಂಬಂದ್ರು ನಾನು ತಿನ್ನಲ್ಲ ಏನಿಲ್ಲ. ಹೋಗ್ರಿ, ಮಾಡ್ಕೊಂಡ್ ಚೆನ್ನಾಗಿ ತಿನ್ಕೊಂಬರ್ರಿ. ನಾನು ಹಿಂಗೆ ಗದ್ದೆ ತಾವೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಪ್ಪ, ಅಷ್ಟ್ರಲ್ಲಿ ನೀವು ಕಾಣಿಸಿರಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹಿಂಗೆ ಬಂದೆ. ಸರಿ ಕಣ, ಆಯ್ತು ಹೋಗ್ರಿ, ಇವಾಗ ಗೊತ್ತಾಗುತ್ತೇನೋ. ಜಯಣ್ಣ ಬೇರೆ ಬಂದು ಕಾಯ್ಕೊಂಡ್ ಕುಂತ್ಕೊಂಡಿದ್ದಾನಂತ ಬೇರೆ ಹೇಳ್ತಿದ್ದೀರಾ ತೋಟತಮ್ಮ. ಹೋಗ್ರಿ ಇವಾಗ ಇನ್ನೇನು.
ಬಾ ರಂಗಜ, ಏನು ಆಗಲ್ಲ, ಅಲ್ಲಿ ಏನ್ ಕೆಲ್ಸ ಗಿಲ್ಸ ಏನಿಲ್ಲ, ಸುಮ್ನೆ ಕೂತ್ಕೊಂಡು ಹುಡುಗರೆಲ್ಲ ಮಾಡಾದ್ಮೇಲೆ ಆಮೇಕಿಂದ ಊಟ ಮಾಡ್ಕೊಂಡ್ ಬರುವಂತೆ ಬಾ, ಏನು ಆಗಲ್ಲ, ಒಂದ್ ಗಳಿಗೆ ಕೂತ್ಕೊಂಡು ಇನ್ನೇನ್ ಮಂತ ಹೋಗಿ ಇನ್ನೇನ್ ಮಾಡ್ತೀಯ ಹೇಳು, ಬಾ ಹೋಗೋಣ ಬಾ.
ಇಲ್ಲ ಕಣ್ಲ ಪಾಪ, ಹೋಗ್ರಿ ಸುಮ್ನೆ. ನೀವು ಹುಡುಗರೆಲ್ಲ ಏನೋ ಮಾಡ್ಕೊಂಡ್ ತಿನ್ನುತ್ತವ, ನಾವ್ ಯಾಕೆ ಹೋಗ್ರಲ್ಲ ಸುಮ್ನೆ.
ಕಣ್ ರಂಗಜ, ನಾನು ಹೇಳ್ತಿರೋದು ನಿನ್ಗೆ ಕೂತ್ಕೊಳಕ್ ಪುರ್ಸೊತ್ತಿಲ್ಲ ಅಂದ್ರೆ ಹೋಗಿ ನಿನ್ ಕೆಲ್ಸ ಏನಾಯ್ತೋ ಮಾಡ್ಕೊಂಬಾ ಹೋಗಿ ಇವಾಗ. ಆಮೇಕಿಂದ ಬೇಕಾದ್ರೆ ಕೆಲ್ಸ ಎಲ್ಲ ಮುಗಿಸ್ಕೊಂಡ್ ಬಾ, ಅಷ್ಟ್ರಲ್ಲಿ ನಾವೆಲ್ಲ ರೆಡಿ ಮಾಡಿರ್ತೀವಿ, ಬಂದು ಹಂಗೆ ಊಟ ಮಾಡ್ಕೊಂಡು ಹೋಗುವಂತೆ. ಹಾ ಹೋಗ್ ಬಾ.
ನೋಡಂತಡ್ರಲ್ಲ ಪಾಪ, ನಾನು ಒಂದ್ ಸ್ವಲ್ಪ ನೀರ್ ಬಿಡಕ್ ಹೋಗ್ತಿದೀನಿ. ಎಲ್ಲ ಮುಗ್ದಾದ್ಮೇಲೆ ಮೋಟ್ರೆಲ್ಲ ಆಫ್ ಮಾಡ್ಬಿಟ್ಟು ಆಮ್ಯಾಕಿಂದ ಪುರ್ಸೊತ್ತಾದ್ರೆ ಬರ್ತೀನಿ. ನನಗಂತೂ ಕಾಯ್ಕೊಂಡ್ ಕೂತ್ಕೊಬೇಡ್ರಿ. ನೀವು ಹೋಗೋದಕ್ಕಿಂತ ಮುಂಚೆ ಬಂದ್ರೆ ಹಿಂಗೆ, ಇಲ್ಲ ಅಂದ್ರೆ ಸುಮ್ನೆ ನಿಮ್ ತಿಟ್ಟಿಗೆ ನೀವು ಲೇಟ್ ಆದ್ರೆ ಮಾತ್ರ ಸುಮ್ನೆ ಹೋಗ್ಬಿಡ್ರಪ್ಪ. ನನ್ಗಂತೂ ಕಾಯ್ಕೊಂಡ್ ಕೂತ್ಕೊಬೇಡ್ರಿ.
ಸರ್ಕಂಡ್ ರಂಗಜ ಆಯ್ತು, ಹೋಗಿ ಇವಾಗ ಏನೋ ಕೆಲಸ ಮಾಡ್ಬೇಕಂತ ಬೇರೆ ಹೇಳ್ತಿದ್ಯಾ, ಹೋಗ್ ಹೋಗು. ಏಣ್ಣ ಬಂದೈತಲ್ಲ, ಬಂದ್ ಎಷ್ಟೊತ್ತಾಯ್ತೋ ಏನೋ ಕಾಯ್ಕೊಂಡಿತ್ತ ಏನೋ ಕಣ್ರು, ನಾನು ಅದಕ್ಕೆ ಬಿರ್ನೆ ಹೋಗ ನಡ್ರಲ್ಲ ಪಾಪ ಅಂತ ಹೇಳಿರೆ ನೀವೇ ತಡ ಮಾಡಿರೋ ಕಣ್ರಪ್ಪ. ಏ ನಾವು ಏನು ಅಷ್ಟೇನ್ ಲೇಟ್ ಮಾಡಿಲ್ಲ, ಸುಮ್ನಿರ್ ಜಗಣ್ಣ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಜಯಣ್ಣ ಏನ್ ಬಂದು ಒಂದ್ ಕಾಲ್ ಗಂಟೆ ಏನಾರ ಆಗಿರ್ಬೇಕು, ಸುಮ್ನಿರು.
ಇದ್ಯಾಕೆ ಜಗಣ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರಿ, ಬೇಗ ಬರಕ್ಕಾಗ್ಲಿಲ್ವಾ? ನಾನು ಹೇಳಿದೀನಿ ನನಗೆ ಅರ್ಜೆಂಟಾಗೆಲ್ಲ ಹೋಗ್ಬೇಕಣ್ಣ, ಟೌನಲ್ಲಿ ಬೇರೆ ಕೆಲಸ ಐತೆ. ನೀವು ಒಂದ್ ಸ್ವಲ್ಪ ಸ್ಪೀಡ್ ಆಗ್ಬೇಕಣಪ್ಪ, ನೀವು ಹಿಂಗ್ ತಡ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ.
ಏ ಇಲ್ಲ ಕಣ ಜಯಣ್ಣ, ಬೇಜಾರ್ ಮಾಡ್ಕೋಬೇಡ. ಇವತ್ತೊಂದ್ ದಿವಸ ಒಂದ್ ಸ್ವಲ್ಪ ತಡ ಆಯ್ತು, ಏನಂದ್ರೆ ಮೊದಲನೇ ಸಲ ಅಲ್ವಾ, ಹುಡುಗರಿಗೂ ರೂಢಿ ಎಲ್ಲ ಏನಿಲ್ಲ, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ಇನ್ನೊಂದೇನಂದ್ರೆ ಎಲ್ಲಾನು ಕ್ಲೀನ್ ಮಾಡ್ಕೊಂಡೆಲ್ಲ ತೊಳ್ಕೊಂಡು ನಾವು ಈರುಳ್ಳಿ ಅವೆಲ್ಲ ತೊಳ್ಕೊಂಡು ಚಿಕನ್ ಅವೆಲ್ಲ ತೊಳ್ಕೊಂಡು ಬರ್ತಿದ್ದು, ದಾರಿಲಿ ನಮ್ ರಂಗಜ ಬೇರೆ ಸಿಕ್ತು, ಅವ್ರಿಗೆ ಬೇರೆ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟು ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು. ಇಲ್ಲ ಅಂದ್ರೆ ನಾವು ಸರಿಯಾದ ಟೈಮಿಗೆ ಕರೆಕ್ಟಾಗಿ ಬರ್ತಿದ್ವು. ಇವಾಗ ಏನ್ ಅಂತ ಏನೋ ಟೈಮ್ ಆಗಿಲ್ಲ, ಬಾ ಇನ್ನೇನ್ ರೆಡಿ ಮಾಡ್ಕೊ ಬಾರಪ್ಪ, ನಿನ್ಗೆ ಏನೇನ್ ಕೊಡ್ಬೇಕು ಏನೇನು ಹೆಚ್ಚ್ ಕೊಡ್ಬೇಕು ನೋಡು, ಏನೇನ್ ಮಾಡ್ತೀಯಾ ಬೇಗ ಬೇಗ ಹೇಳ್ಬಿಡಪ್ಪ ಅತ್ಲಾಗಿ. ಹುಡುಗರೆಲ್ಲ ಎಲ್ಲ ನಿಂತಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಸಪ್ಲೈ ಎಲ್ಲ ಕೊಡ್ತಾರೆ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಬೇಗ ಬೇಗ ನೀನ್ ಕೆಲಸ ಶುರು ಮಾಡ್ಕ. ಅಲ್ಲ ಕಣ ಜಯಣ್ಣ, ನೀನು ಅವಾಗ್ಲೇ ಬಂದು ಕೋಳಿ ಕೊಟ್ಟೋಗ್ಬಿಟ್ಟು ತಿರ್ಗಾ ಮಂತಾವೇರ್ ಮಾಡಕ್ ಹೋಗಿದ್ದೆ, ಇದ್ದಿದ್ರೆ ಇನ್ನು ಬಿರ್ನೇನೆ ಬೇಗನೆ ಆಗ್ತಿತ್ತಪ್ಪ. ನೀನೇನೆ ಹೋಗ್ಬಿಟ್ಟು ಇವಾಗ ಲೇಟ್ ಆಯ್ತಂತ ಹೇಳ್ತಿದ್ಯಲ್ಲ ನಾವು.
ಇಲ್ಲ ಕಣ್ಲ ಪಾಪ, ನಾನೇನು ಬಂದವನೇನ್ ತಿರ್ಗಾ ಏನು ಹೋಗ್ತಿರಲ್ಲ. ಏನಂದ್ರೆ ಆ ಕಡೆಯಿಂದ ಬರ್ಬೇಕಾದ್ರೆ ನಾನು ಮೊಟ್ಟೆ ಮೊಸರು ಅವೆಲ್ಲ ಮರ್ತು ಬಂದಿದ್ದೆ, ಮಸಾಲೆ ಎಲ್ಲ ತಗೊಂಬಂದಿದ್ದೆ, ಎಲ್ಲ ಖಾರದ ಪುಡಿ ಧನಿಯಾ ಪುಡಿ ಇವೆಲ್ಲ ತಗೊಂಬಂದಿದ್ದೆ, ಉಪ್ಪು ಎಲ್ಲದನ್ನು ಪ್ರತಿಯೊಂದು ತಗೊಂಬಂದಿದ್ದೆ. ನೋಡಿದ್ರೆ ನಾನು ಇದು ನನಗೂ ರೂಢಿ ಇಲ್ವಲ್ಲ, ಮರ್ತೋಗ್ ಬಂದ್ಬಿಟ್ಟಿದ್ದೆ, ಅದಕ್ಕೆ ತಗೊಂಬರಕ್ ಹೋಗಿದ್ದೆ ಕಣ್ಲ ಪಾಪ. ಇನ್ನೇನ್ ಬರ್ರಿ, ಇನ್ನೇನು ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನ್ ಪೇಸ್ಟ್ ಮಾಡ್ಕೊಂಡು ನಾನು ತಂದೂರಿ ಎಲ್ಲ ರೆಡಿ ಮಾಡ್ಕೊಂತೀನಿ, ನೀವು ಅದೇನ್ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊಳ್ರಿ.
ಈಗ ಅರ್ಜೆಂಟಲ್ಲಿ ಮಾಡಿದ್ರು ಪಾತ್ರೆ ಗೀತ್ರೆ ಎಲ್ಲ ಎಲ್ಲ ತಗೊಂಬಂದಿದ್ರಲ್ಲಪ್ಪ, ಹೆಂಗೋ ಹೊಂಚ್ಕೊಂಡು ಪರವಾಗಿಲ್ಲ.
ಜಗಣವ್ ಎಲ್ಲ ನಮ್ಮನೆಯವಲೇನೆ ನಾನೇ ತಗೊಂಬಂದಿದ್ದು. ಏನಂದ್ರೆ ಜಾತ್ರೆ ಟೈಮು ಮಟನ್ ಸಾಂಬಾರು ಅದು ಇದು ಮಾಡೋದಕ್ಕೆ, ಮಟನ್ ಬೇಯಿಸೋದಕ್ಕೆಲ್ಲ ನಮ್ಮ ಮನೇಲಿ ತಗೊಂಬಂದು ಇಟ್ಟಿದ್ರು. ಏನು ಒಂದೇ ಒನ್ ಟೈಮ್ ಯೂಸ್ ಮಾಡಿದೀವಿ ನೋಡಪ್ಪ. ಹೋದ್ಸಲಿ ಜಾತ್ರೆ ಮಾಡಿವಿ ನೋಡು, ಅವಾಗ ಮಾತ್ರ ಯೂಸ್ ಮಾಡಿರೋದು, ಇನ್ನೂ ಬಳಕೆದೇನೆ ಮಾಡಿಲ್ಲ. ಅರ್ಜೆಂಟಾಗಿ ಬೇಕಂತ ಹೇಳಿರಲ್ಲ, ಅದಕ್ಕೆ ಹೋಗಿ ತಗೊಂಬಂದೆ. ನಮ್ಮಮ್ಮಯ್ಯ ಏನು ಪಾಪ ಹಂಗೆ ಹಿಂಗೆ ಎಲ್ಲ ಅಂತ ಕೇಳ್ತಿತ್ತು. ನಾನು ಹಿಂಗೆ ಹಿಂಗೆ ಒಂದ್ ಸ್ವಲ್ಪ ಏನೋ ಒಂದ್ ಕೆಲಸ ಆಯ್ತು ಕಣಮ್ಮ, ಅದಕ್ಕೆ ಬೇಕು ತಗೊಂಬ, ಇಲ್ಲಿ ಅಲ್ಲೇನೋ ಮಾಡ್ತಿದೀವಿ ತೋಟತವ ಹಂಗಂತ ಹೇಳಿ ತಗೊಂಬಂದೆ ಕಣಪ್ಪ, ಇಸ್ಕೊಂಬಂದೆ. ನಮ್ಮ ಅಮ್ಮಯ್ಯನು ಬೇರೆ ಬೈತಿತ್ತು.
ಒಳ್ಳೆ ಕೆಲಸ ಮಾಡಿದ್ಯಾ, ಸುಮ್ನಿರ್ಲ ಪಾಪ. ಹೆಂಗ ಪಾತ್ರೆ ಗೀತ್ರೆ ಎಲ್ಲ ಹೆಂಗ ಹೊಂಚ್ಕೊಂಡ್ ತಗೊಂಬಂದಿದ್ಯಲ್ಲ, ಇಲ್ಲ ಅಂದ್ರೆ ಸುಮ್ನೆ ಹಿಂಸೆ ಆಗ್ಬಿಡೋದು. ಮುಂದಿನ ವಾರನೇ ಮಾಡ್ಬೇಕಿತ್ತು ನೋಡು. ಪಾತ್ರೆ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ, ಏನು ಮಾಡಕ್ಕಾಗ್ತಿರಲ್ಲ.
ಅಣ್ಣ ನೀನ್ ಹೇಳ್ದಂಗೆನೆ ಹೆಂಗ ನಮ್ ತೇಜು ಇವತ್ತು ಪಾತ್ರೆ ಎಲ್ಲ ತಗೊಂಬಂದಿದ್ದಕ್ಕೆ ಹೆಂಗ ಸರಿ ಆಯ್ತು. ಇಲ್ಲ ಅಂದ್ರೆ ಸುಮ್ನೆ ಮುಂದಿನ ವಾರನೇ ಮಾಡ್ಬೇಕಿತ್ತು. ಬಿಡು, ಹೆಂಗ ಒಳ್ಳೇದಾಯ್ತು. ಬರ್ರಿ ಶುರು ಹಚ್ಕೊಂಡ್ ಬರ್ರಿ ಕೆಲ್ಸನ. ಲೋ ತೇಜು, ಆ ಜಗಣ್ಣ ಏನೇನ್ ಕೇಳುತ್ತೋ ಅವೆಲ್ಲ ಐಟಮ್ಗಳೆಲ್ಲ ತೆಗೆದು ಕೊಡ್ತೀರಪ್ಪ ನೀನು. ನಾನು ನಮ್ ಪ್ರಜ್ಜು ಅವೆಲ್ಲ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಸೌದೆ ಅವೆಲ್ಲ ಆಯ್ಕೊಂಬರ್ತೀವಿ. ಆಮೇಕಿಂದ ಬಂದ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹೆಚ್ಕೊಂಡ್ರೆ ಆಗುತ್ತೆ. ತೇಜು, ನೀನು ಸೌದೆ ಎಲ್ಲ ಆಯ್ಕೊಂಬರಕ್ ಬರಲ್ಲ ನಿನ್ಗೆ. ನಾವು ಹೋಗ್ಬಿಟ್ಟು ಇಲ್ಲೇನೇನೆ ಆ ರಂಗಜರ್ ತೋಟದಲ್ಲಿ ಸೌದೆ ಅವು ಇವು ಇದಾವೆ, ಹೋಗಿ ಎತ್ಕೊಂಬರ್ತೀವಿ. ನೀನು ಅದೇನು ಜಯಣ್ಣ ಕೇಳುತ್ತಲ್ಲ, ಅದೇನೇನು ಐಟಮ್ ಕೇಳುತ್ತೋ ಅದನ್ನೆಲ್ಲ ಕೊಡ್ತಿರೋ, ಒಂದ್ ಸ್ವಲ್ಪ ನೀರ್ ಹಾಕ್ಬೇಕಂದ್ರೆ ನೀರ್ ಹಾಕ್ತಿರೋ, ಅದೇನ್ ಮಾಡ್ತಿರೋ, ಅಷ್ಟ್ರಲ್ಲಿ ನಾವು ಬರ್ತೀವಿ. ಇಲ್ಲ ಗುರು, ನಾನು ಇಲ್ಲಿರಲ್ಲ, ನಾನು ನಿನ್ ಜೊತೆನೆ ಬರ್ತೀನಿ ನಡಿ, ನನಗೂ ಇಲ್ಲಿ ಬೇಜಾರಾಗುತ್ತೆ. ಇವ್ನು ಯಾರ್ಲಿ ಇವನು, ಇವನು ಇಂದ ಒಳ್ಳೆ ರೋದನೆ ಆಯ್ತು ಕಣಪ್ಪ, ಯಾವಾಗ್ಲೂ ಬರೀ ಹಿಂಗೆ ಮಾಡ್ತಾನೆ. ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ ಕಣ, ನೀನೇ ಇಲ್ಲಿರು. ಜಯಣ್ಣ ಏನ್ ಕೇಳುತ್ತೋ ಅದನ್ನೆಲ್ಲ ನೀನೇ ಕೊಡ್ತಿರು, ನಮಗ್ ಗೊತ್ತಾಗಲ್ಲ ಏನಿಲ್ಲ, ನಾವೇ ಹೋಗಿ ಸೌದೆ ಎಲ್ಲ ಆಯ್ಕೊಂಬಂದು ರೆಡಿ ಮಾಡ್ತೀವಿ. ಸರಿ ಕಣ್ರಪ್ಪ, ಆಯ್ತು, ನಿಮ್ಮಿಷ್ಟ, ನೀವ್ ಹೆಂಗ್ ಹೇಳ್ತೀರೋ ಹಂಗೆ, ನಂದೇನಿಲ್ಲ. ಹೋಗ್ಬೇಕಂದ್ರೆ ನಾನೇ ಹೋಗಿ ತಗೊಂಬರ್ತೀನಿ, ಇಲ್ಲ ಇಲ್ಲಿರಪ್ಪ ಅಂದ್ರೆ ನಾನು ಇಲ್ಲೇ ಇರ್ತೀನಿ, ಅದೇನ್ ಮಾಡ್ತೀನಿ. ಹೋಗ್ರಿ ನೀವೇ, ಅದೇನ್ ಆಯ್ಕೊಂಬರ್ರಿ ಹೋಗ್ರಿ.
ಬೇಕಾದಷ್ಟೈತ್ ಹೋಗ್ರಲ್ಲ ಪಾಪ. ಮೊನ್ನೆ ಇವೆಲ್ಲ ಈ ಕಡೆ ಬೇಲಿ ಎಲ್ಲ ತಗ್ಸಿರುವ, ಅಲ್ಲಿ ಬೇಕಾದಷ್ಟು ಸೌದೆಗಳೆಲ್ಲ ಇದಾವೆ. ಮೊನ್ನೆ ರಂಗಜ್ಜ ಅವರೆಲ್ಲ ತಗಸ್ತಿದ್ರು, ಸೌದೆಗಳೇನು ಬೇಕಾದಷ್ಟು ಇದಾವೆ, ಹೋಗಿ ಎತ್ಕೊಂಬರಿ ಹೋಗ್ರಿ, ಎಲ್ಲ ಒಣಗಿರವೆ ಇದಾವೆ.
ಏ ನೀನು ಬರ್ತೀಯನಾ? ಇನ್ನೊಂದ್ 10 ಜನ ಹೋಗೋಣ. ಏ ನಿನ್ನ ಹೋಗ್, ನಾನು ಇಲ್ಲಿರ್ತೀನಿ ಇದ್ದು ಅದೇನು ಈರುಳ್ಳಿ ಗೀರುಳ್ಳಿ ಏನಾರು ಎಷ್ಟಿರ್ತೀನಿ, ಹೋಗೋ ಟೈಮ್ ಆಗುತ್ತೆ. ನೀನು ಪ್ರಜು ಹೋಗ್ಬಿಟ್ಟು ಸೌದೆ ಆಯ್ಕೊಂಬರ್ರಿ. ಇವ್ನು ಯಾವಲ್ಲಿ ಇವನು, ಎಲ್ಲಾರು ಬರೀ ಸೌದೆ ಆಯ್ಕೊಂಬರಕ್ ಹೋದ್ರೆ ಇಲ್ಲಿ ಯಾರು ಕೆಲಸ ಮಾಡ್ತಾರೆ? ಹೋಗ್ ಬಾ ಹೋಗ್ರಿ ನೀವು ಇಬ್ರಾಳುನು. ನನ್ನ ಮಗ ಕೆಲಸ ಮಾಡೋಕ್ ಆಗುತ್ತಂತ ಏನ್ ಡವ್ ಮಾಡ್ತಾನ ನೋಡು. ಲೋ ಪ್ರಜು, ಈ ನನ್ನ ಮಗ ಊಟ ಕಳ್ಳನ್ ಮಗ ಕಣ್ಲಿ ಇವನು, ಶಶಿ ನನಗ್ ಮಾಡ್ತಾ ಹೇಳ್ತಿರ್ತಾನೆ, ನನಕ್ಕಿಂತ ದೊಡ್ಡ ಕಳ್ಳ ಕಣೋ ಇವನು. ಏಯ್ ಹಂಗಲ್ ಕಣಲೋ ತೇಜು, ಸೌದೆ ಆಯ್ಕೊಂಬರಕ್ಕೆ ಎಲ್ಲಾರು ಹೋಗ್ಬಿಟ್ರೆ ಇಲ್ಲಿ ಸಪ್ಲೈ ಕೊಡೋರು ಯಾರ? ಅವಣ್ಣ ಜಯಣ್ಣ ಒಂಥರ ಮಾಡ್ಕೊಳುತ್ತೆ. ಮೊದ್ಲನೇ ಟೈಮು ಬೇಜಾರ್ ಮಾಡ್ಸೋದ್ ಬೇಡ, ಸುಮ್ನಿರು. ನಾವಿಬ್ರಾಳು ಹೋಗಿ ಆಯ್ಕೊಂಬರ ಬಾ, ಇಲ್ಲೇ ಐತಂತೆ ಬೇಕಾದಷ್ಟು ಸೌದೆ ಇದಾವೆ, ಸುಮ್ನೆ ಯಾಕೆ ಹಿಂಗ್ ಆಡ್ತೀಯ?
ನೋಡ್ರಣ, ನಾನು ಎಲ್ಲಾನು ತಗೊಂಬಂದೆ, ಕಡೆಗೆ ಒಂದ್ ಐಟಮ್ ಮರ್ತೆ ಬಿಟ್ಟೆ ಕಣ. ಒಂದ್ ಸ್ವಲ್ಪ ಕಸೂರಿ ಮೇಥಿ ತಗೊಂಬರ್ಬೇಕಿತ್ತು, ಕಸೂರಿ ಮೇಥಿ ಮರ್ತ್ ಬಂದೆ ನೋಡ್ರಿ. ಹಾ ಥೋ, ಏನಾದ್ರು ಒಂದ್ ಎಡವಟ್ ಮಾಡ್ತಿರ್ತೀನಿ ಕಣಪ್ಪ, ಏನ್ ಮಾಡೋಣ. ಸರಿ ಸರಿ ಆಯ್ತು. ಅದೇನು ನೀನು ಇದೆಲ್ಲ ಕಟ್ ಮಾಡಪ್ಪ, ಈರುಳ್ಳಿ ಎಲ್ಲ ಹಚ್ಕ, ಇನ್ನೇನು ಒತ್ತಾಗ್ಬಿಡುತ್ತೆ. ನಾನು ಮಸಾಲೆ ಎಲ್ಲ ಹಾಕೊಂಡು ಎಲ್ಲ ಕಲಸ್ಕೊಂಡು ಪೇಸ್ಟ್ ಮಾಡ್ಕೊಂತೀನಿ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನೀವು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊಳ್ರಿ, ಇನ್ನೇನ್ ನನ್ಗೇನು ಐಟಮ್ಗಳೇನ್ ಬೇಕಾಗಿಲ್ಲ.
ತಗೋಣ, ಪೇಸ್ಟ್ ಎಲ್ಲ ಕಲ್ಸ್ಕೊಂಡಾಯ್ತು, ಖಾರ ಎಲ್ಲ ರೆಡಿ ಆಯ್ತು, ಪೇಸ್ಟ್ ಮಾಡಾಯ್ತು ಕಲ್ಸ್ಕೊಂಡು. ಇನ್ನೇನು ಕೋಳಿ ತಗೊಂಬ ಇಲ್ಲಿ, ಕೋಳಿ ಮೇಲೆ ಎಲ್ಲ ಪೂರಾ ಲೇಪನ ಮಾಡ್ಬಿಟ್ಟು ಖಾರ ಹಿಡಿಯಂಗೆ ಬಿಗ್ಗಿಯಾಗಿ ಇದ್ ಮಾಡ್ಬೇಕು. ಬೇಗ ಮಾಡಿದ್ರೆ ನೀನು ಒಂದ್ ಸ್ವಲ್ಪ ಚೆನ್ನಾಗಿ ನೆನ್ಕೋಬೇಕು ಒಂದ್ ಸ್ವಲ್ಪ. ತಗೊಂಬ ಇಲ್ಲಿ ಬಿರ್ಬಿರ್ನೆ.
ನಂದು ಈರುಳ್ಳಿ ಇವೆಲ್ಲ ಬೆಳ್ಳುಳ್ಳಿ ಇವೆಲ್ಲ ಕೊತ್ತಂಬರಿ ಸೊಪ್ಪು ಇವೆಲ್ಲ ಕಟ್ ಮಾಡಿ ಆಯ್ತು ಕಣಣ್ಣ, ಇನ್ನೇನಿಲ್ಲ. ಅವ್ರು ಬರೋವರೆಗೂ ವೇಟ್ ಮಾಡಬೇಕು ಅಷ್ಟೇನೆ. ಇವ್ರೇನು ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ, ಅಲ್ಲೇ ಹೋಗಿ ಅರ್ಧ ಗಂಟೆ ಮೇಲಾಯ್ತು ಕಣಪ್ಪ. ನಾನು ಹೇಳಿದೀನಿ ಬೇಗ ಬರೋಲ್ಲ ಪಾಪ, ಅರ್ಜೆಂಟ್ ಅರ್ಜೆಂಟಲ್ಲೇನೆ ಬರೋಲ್ಲ ಪಾಪ, ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದೀನಿ. ಆದ್ರೂ ಇವರು ಬರೀ ಟೈಮ್ ವೇಸ್ಟೇ ಮಾಡೋದಪ್ಪ ಇವರು. ಥಾ ಹೋಗು, ನಾನು ಹೇಳೋದು ಒಂದು ತಲೆಗೆ ಹಾಕಣಲ್ಲ ಕಣ ಈ ಹುಡುಗರು.
ಬರ್ತಾಡ್ ಬಿಡೋಣ, ಇನ್ನೇನ್ ಮಾಡೋಣ. ನನಗೂ ಒಂದ್ ಸ್ವಲ್ಪ ಕೆಲಸ ಆಯ್ತಪ್ಪ, ನಾನು ಮಂತ ಬೇರೆ ಹೋಗ್ಬೇಕು, ಟೌನಿಗೆ ಬೇರೆ ಹೋಗ್ಬೇಕು, ತಿರ್ಗಾ ಸ್ನಾನ ಮಾಡ್ಕೊಂಡು ಟೌನಿಗೆ ಬೇರೆ ಹೋಗ್ ಬರ್ಬೇಕಿತ್ತು. ನೋಡಿರೆ ಈ ಹುಡುಗರು ಯಾರು ಬರ್ಲೇ ಇಲ್ಲಪ್ಪ, ಏನ್ ಮಾಡೋದು?
ಅದ್ಯಾಕ ಜಯಣ್ಣ ಇವಾಗ ಟೌನಿಗೆ ಅಂತ ಅರ್ಜೆಂಟ್ ಏನಾಯ್ತಪ್ಪ ಈ ಟೈಮಿಗೆ ಹೋಗ್ತಿದೀಯೋ? ಅರ್ಜೆಂಟ್ ಅರ್ಜೆಂಟಲ್ಲೇ ಹೋಗ್ತಿದ್ಯಲ್ಲ, ಏನ್ ಸಮಾಚಾರ ಅಂತ?
ಏನಿಲ್ಲ ಕಣಪ್ಪ, ನಮ್ ಹುಡುಗಿ ಸ್ಕೂಲಲ್ಲಿ ಏನ ಯೂನಿಯನ್ ಡೇ ಏನೋ ಮಾಡ್ತಿದಾರಂತೆ, ಅದಕ್ಕೆ ನಮ್ಮ ಹುಡುಗಿ ಬಟ್ಟೆ ಎಲ್ಲ ತಗೋಬೇಕು ಕಣಪ್ಪಾಜಿ ಅಂತ ಹೇಳ್ತಿತ್ತು. ಅದಕ್ಕೆ ನಮ್ಮ ಹೆಂಗಸರು ನಮ್ಮ ಹುಡುಗಿ ನಾವು ಮೂರು ಜನನು ಹೋಗ್ತಿದೀವಿ. ಅದಕ್ಕೆ ಒಂದ್ ಸ್ವಲ್ಪ ಬೇಗ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳಿದ್ರೆ ಕತ್ಲಾಗಕ್ಕಿಂತ ಮುಂಚೆ ಹೋಗಬೇಕಲ್ವ, ನಾನು ಹೋಗ್ ಬರೋಣಂತ ನಾನು ಅರ್ಜೆಂಟ್ ಮಾಡಿದ್ರೆ ಈ ಹುಡುಗರು ಇನ್ನೂ ತಡಾನೆ ಮಾಡ್ತಿದಾರಲ್ಲಪ್ಪ, ಏನ್ ಮಾಡೋಣ?
ಹ್ಞೂ ಹೌದನ್ನು, ಹಂಗಾರೆ ನೀನು ಟೌನಿಗೆ ಹೊಲ್ಟಿ ಅನ್ನಪ್ಪ, ಶಾಪಿಂಗಿಗೆ ಹೊಲ್ಟಿ ಅನ್ನು. ಹಾಂ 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 ಸರಿ ಸರಿ ಆಯ್ತು, ಹೋಗುವಂತೆ ತಡಿಯಪ್ಪ. ಈ ಹುಡುಗರಿಗೆ ಹೇಳೋದು ತಲೆಗೆ ಹಾಕಣಲ್ಲ ಕಣಪ್ಪ ಜಯಣ್ಣ, ಏನ್ ಮಾಡೋಣ, ಬರ್ತಾರ ತಡಿ, ಬೇಜಾರು ಮಾಡ್ಕೋಬೇಡ ಇನ್ನೇನು.
ಈಗಳ ಜಯಣ್ಣ, ಒಂದ್ ಕೆಲಸ ಮಾಡುವ, ಇವ್ರಿಗೆ ನೆಚ್ಕೊಂಡ್ಬಿಟ್ರೆ ಕೆಲಸ ಆಗಲ್ಲ. ಇಲ್ಲೇ ಪಕ್ಕದಲ್ಲಿ ಸೌದೆ ಬೇಕಾದಷ್ಟಿದಾವೆ, ನೀನು ಹೋಗ್ಬಿಟ್ಟು ಅದೇನ್ ಕೆಲಸ ಇದ್ರು ನೀನು ಹೋಗ್ಬಿಟ್ಟು ಹೋಗಪ್ಪ, ಸೌದೆ ಎತ್ಕೊಂಬ ಹೋಗು, ನಾವು ಮಾಡ್ತೀರನ, ಆಮೇಕಿಂದ ಬೇಕಾದ್ರೆ ಅವ್ರು ತರ್ತಾರ ನೋಡು, ಅದ್ರಲ್ಲೂ ಇನ್ನೊಂದ್ ಸ್ವಲ್ಪ ಇದ್ ಮಾಡ್ಕೊಂಡ್ರೆ ಆಗುತ್ತೆ. ಅದಕ್ಕೂ ಅದಕ್ಕೂ ಸರಿ ಆಗುತ್ತೆ. ಹೋಗಿ ನೀನು ಇಲ್ಲೇ ಒಂದೆರಡು ಸೌದೆ ಎತ್ಕೊಂಬ ಹೋಗಪ್ಪ, ಅವ್ರಿಗೆ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಕೆಲಸ ಆಗಲ್ಲ ನೋಡು.
ಸರಿ ಕಣ್ಲ ಪಾಪ, ಆಯ್ತು ಶಶಿ, ನಾನು ಹೋಗಿ ಸೌದೆ ಎತ್ಕೊಂಡ್ ಬರ್ತೀನಿ. ಇಲ್ಲೇ ಪಕ್ಕದಲ್ಲಿ ಬೇಕಾದಷ್ಟು ಇದಾವೆ, ಅವ್ರು ಎಲ್ಲಿ ಹುಡ್ಕೊಂಡು ಹೋದ್ರು ಏನ ಯಾರಿಗ್ ಗೊತ್ತಪ್ಪ, ಇಲ್ಲ ಪಕ್ಕದಲ್ಲೇ ಇದಾವ ಹೋಗ್ರಲ್ಲ ಪಾಪ ಅಂತ ಹೇಳಿರೆ ಅದ್ ಎತ್ಲಾಗ ಹುಡ್ಕೊಂಡು ಹೋದ್ರು ಏನ. ಸರಿ ನಡಿ ಆಯ್ತು. ಈ ತೇಜ್ ಜೊತೆ ಹೋಗ್ಬಿಟ್ರೆ ಇಂಥ ಕೆಲ್ಸನೇ ಕಣ ಬರೀ ಮಾಡೋದು, ಬರೀ ನೆಗ್ಲಿಜೆನ್ಸಿನೇ ಒಂದು.
ನೋಡ್ದೆಲ್ಲ ಪಾಪ ಶಶಿ, ಇವ್ರಿಗೆ ನೆಚ್ಕೊಂಡ್ಬಿಟ್ಟಿದ್ರೆ ಮುಗ್ದೆ ಹೋಗ್ತಿತ್ತು ಕಣ ಇವತ್ತು. ಇವ್ರು ಯಾರು ಯಾವಾಗ ಕೆಲಸ ಮಾಡಲ್ಲ ಕಣಪ್ಪ ನೋಡು. ಅವ್ರು ಬಂದು ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ, ಅವ್ರು ಒಂದೊಂದ್ ಕೋಳಿ ಇದ್ ಮಾಡಿದ್ರೆ ಸುಟ್ಟಿದ್ರೆ ಹಿಂಗ್ ಇಟ್ಕೊಂಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಹಾಗೆ ಹೋಗ್ತಿತ್ತು ಕಣ್ಲ ಪಾಪ. ನಾನು ಅತ್ಲಾಗ ಮಂತ ಹೋಗ್ತಿದ್ದೆ ಅತ್ಲಾಗೆ. ನೋಡಿ ಈ ಹುಡುಗರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಸೌದೆ ಎತ್ಕೊಂಡ್ ಬರ್ತೀವಿ ಅಂತ ಹೋದವ್ರು ಅಲ್ಲೇ ಒಂದ್ ಗಂಟೆ ಮೇಲೆ ಆಯ್ತು, ಅದ್ ಎತ್ಲಾಗ ಹೋದ್ರು ಏನಪ್ಪ ಅತ್ಲಾಗಿ ದಿಕ್ಕಾಪಾಲಾಗ ಹೋಗ್ಬಿಟ್ರು ಏನೋ ಕಣೋ. ಥೋ ಹೋಗತ್ಲಾಗಿ ಇವ್ರಿಗೆ ನೆಚ್ಕೊಂಡ್ ಏನಾರ ಕೆಲಸ ಮಾಡಿದ್ರೆ ಮುಗ್ದೆ ಹೋಯ್ತ್ ಕಣೋ.
ಕಣ್ ಜಯಣ್ಣ ಏನ್ ಮಾಡೋಣ ಹೇಳು, ಎಲ್ಲ ನಮ್ಮ ಹುಡುಗರೇ, ಏನು ಹೇಳಕ್ಕಾಗಲ್ಲ ಏನಿಲ್ಲ, ಸಖತ್ ಬೇಜಾರು ಮಾಡಿಸ್ಬಿಡ್ತಾರಪ್ಪ ಕೆಲವು ಟೈಮು. ಆ ಪ್ರಜು ಹಂಗೇನ್ ಮಾಡಲ್ಲ ಕಣಣ್ಣ, ಅವನೊಂಥರ ರೆಸ್ಪಾನ್ಸಿಬಿಲಿಟಿ ಅವನು. ಇವ್ ನೋಡಿದ್ರೆ ಇವ್ನು ತೇಜ್ ಜೊತೆ ಸೇರ್ಕೊಂಡ್ಬಿಟ್ರೆ ಎಂತರ್ಗಾದ್ರೂ ಹಿಂಗೆ ಆಗ್ಬಿಡುತ್ತೆ ನೋಡು. ಆ ನನ್ನ ಮಗ ಮೈಗಳ್ಳ ಅಂತದ್ರಲ್ಲಿ ಎಲ್ಲಾರ್ಗು ಕೂಡ ಅವ್ನ ಬುದ್ಧಿನೇ ಕಲಿಸ್ಬಿಡ್ತಾನ ಕಣಣ್ಣ, ಏನ್ ಮಾಡೋಣ.
ಹೋಗ್ಲಿ, ಏನೋ ನಮ್ಮ ಹುಡುಗರು ಏನೋ ಆಸೆ ಪಡ್ತಿದ್ದಾರೆ, ನಮ್ಗೇನು ಭಾನುವಾರ ಫ್ರೀ ಆಗಿರ್ತೀವಲ್ಲ, ಏನೋ ಒಂದು ಮಾಡೋಣ ಅಂತ ಜಗಣ್ಣ ಹೇಳ್ತು. ಅದಕ್ಕೆ ನಾನು ಬಂದ್ರೆ ಇವ್ರು ನೋಡೋಣ, ಇವರು ಹಿಂಗ್ ಮಾಡಿದ್ರೆ ಸರಿ ಆಗುತ್ತೆ, ಇವರು ಇಂಥ ಕೆಲಸ ಮಾಡಕ್ ಇವ್ರೇ ಬೇಕಾ? ಬರ್ಲಿ ತಡಿ ಒಂದ್ ರೇಟು. ಬಂದ್ರೇನಾ ಅವರು? ಆ ಶಶಿ, ಅವ್ರೇನಾರ ಕಾಣಿಸ್ಕೊಂಡ್ರೇನಾ? ಏ ಇಲ್ಲ ಕಣಣ್ಣ ಜಗಣ, ಅದ್ ಎತ್ಲಾಗ ಹೋದ್ರೆ ಏನಪ್ಪ, ನಿನಗೇನು ಸಿಗ್ಲಿಲ್ವಾ ಅವರು? ಇಲ್ಲ ಕಣ್ಲ ಪಾಪ, ನನ್ಗೇನು ಯಾರು ಏನು ಸಿಗ್ಲಿಲ್ಲಪ್ಪ, ನಾನು ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ, ಯಾವಾಗ್ಲಾರ ಬರ್ಲಿ ಹೇಳು. ಹೋಗ್ಬಿಟ್ಟು ನಾನು ಸೌದೆ ಆಯ್ಕೊಂಡ್ ಬಂದೆ.
ಜಗಣ, ನೀನು ಒಂದ್ ಕೋಳಿ ಇಟ್ಕೊಂಡು ಸುಡ್ಬಾರೋ, ನಿನ್ಕಂಡು ಇನ್ನೇನ್ ಮಾಡ್ತೀಯ, ಬೇಗ ಬೇಗ ಆಗುತ್ತೆ ಬಾರಪ್ಪ.
ಹ್ಞೂ ಹ್ಞೂ ಬಂದೆ ತಡಿಯಣ್ಣ ಜಯಣ್ಣ, ಬರ್ತೀನಿ ತಡಿ. ಒಂದ್ ಸ್ವಲ್ಪ ಆ ಸೌದೆ ಎಲ್ಲ ಆಯ್ಕೊಂಬಂದಿದ್ದು ಕೈ ಒಂದ್ ಸ್ವಲ್ಪ ಕೊಳೆ ಆಗೈತೆ, ಹೋಗಿ ಕೈ ತೊಳ್ಕೊಂಬರ್ತೀನಿ ತಡಿಯಪ್ಪ, ಅಲ್ಲಿ ನೀರೈತೆ, ಹೋಗಿ ತೊಳ್ಕೊಂಬರ್ತೀನಿ ತಡಿ ಒಂದ್ ನಿಮಿಷ. ಶಶಿ, ಅಲ್ಲೇ ತಂದೂರಿ ಮಾಡ್ತಿದ್ದೀರಾ ನೀವು? ಅಣ್ಣ ಬಾರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ನಿನ್ನಂತವ್ರಿಗೆ ನೆಚ್ಕೊಂಡ್ಬಿಟ್ರೆ ಮುಗಿತಲ್ಲೋ ಕತೆ. ಅಲ್ಲೇ ಒಂದ್ ಗಂಟೆ ಮೇಲಾಯ್ತಲ್ಲ ಮಾರಾಯ, ನೀನು ಸೌದೆ ಆಯ್ಕೊಂಬರ್ತೀವಂತ ಹೋದವ್ರು. ಆ ಏನ್ಲ ಪ್ರಜ್ಜೋ, ನೀನು ಇಂಥ ಕೆಲಸ ಏನೋ ಮಾಡೋದು? ಈ ನನ್ನ ಮಗನ್ ತೇಜು ಜೊತೆ ಸೇರ್ಕೊಂಡ್ಬಿಟ್ಟು ನೀನು ಹಂಗೆ ನೆಗ್ಲಿಜೆನ್ಸಿ ಕಲ್ತಿದೀಯಲ್ಲೋ. ಇಲ್ಲ ಕಣ ಶಶಿ, ನಾವು ಸೌದೆ ಆಯ್ಕೊಂಬರಕ್ಕೆ ಹೋಗಿದ್ದು, ನಾವೇನ್ ಟೈಮ್ ವೇಸ್ಟ್ ಮಾಡ್ಲಿಲ್ಲ, ಸುಮ್ನಿರು. ಏನಂದ್ರೆ ಈ ಕಡೆ ಎಲ್ಲೋ ಚೆನ್ನಾಗಿರೋ ಸೌದೆ ಸಿಗ್ಲಿಲ್ಲ ಕಣ, ಅದಕ್ಕೆ ಅಲ್ಲಿ JCB ಎಲ್ಲ ಅಲ್ಲಿ ಹಳ್ಳದ ಹತ್ರ ಎಲ್ಲ ತೆಗ್ದೈತೆ, ಬಾ ಎತ್ಕೊಂಬರೋಣ ಅಲ್ಲಿ ಚೆನ್ನಾಗಿದಾವಂತ ಇವನ್ ತೇಜು ಕರ್ಕೊಂಡು ಹೋದ. ಅಲ್ಲೂ ಸರಿಯಾಗಿ ಸಿಗ್ಲಿಲ್ಲ ಏನಿಲ್ಲ, ಇರೋಷ್ಟು ಆಯ್ಕೊಂಬಂದು ಇಲ್ಲಿ ಪಕ್ಕದಲ್ಲಿ ಇಟ್ಟಿದ್ದೀವಿ, ಬೇಕಂದ್ರೆ ಹೇಳ್ರಿ ಎತ್ಕೊಂಬರ್ತೀನಿ.
ಇಲ್ಲ ಕಣ್ ಬಾರ, ಜಗಣ ತಂದಿರೋ ಸೌದೆನೇ ಬೇಕಾದಷ್ಟಾಗುತ್ತೆ. ನೀವೇನ್ 20-30 ಜನಕ್ಕೇನು ಅಡ್ಗೆ ಮಾಡ್ತಿದ್ರಿ ಅಂದ್ರ ಏನ್ ಸಿಂಪಲ್ ಆಗಿ ಒಂದೆರಡು ತಗೊಂಬರ್ರಪ್ಪ ಸೌದೆ ಆಯ್ಕೊಂಬರ್ರಿ ಅಂತ ಹೇಳಿರೆ ನೀವು ಇರೋ ಬರೋದೆಲ್ಲ ಎತ್ಕೊಂಬರಕ್ ಹೋಗಿದಿರಲ್ರ ಮಾರಾಯ. ಹೋಗ್ರಪ್ಪ ಅತ್ಲಾಗಿ, ನಿಮ್ಗೇನು ಬರಲ್ವಲ್ರೋ, ನಿಮ್ಗೆ ಇನ್ನು ಬುದ್ಧಿ ಕಲಿಬೇಕು ನೀವು, ಇನ್ನು ಬುದ್ಧಿ ಕಲಿಯೋದು ಬಾಳ ಐತೆ.
ಇಲ್ಲ ಕಣ ಜಯಣ್ಣ, ನಮ್ಗೆ ಗೊತ್ತಾಗ್ಲಿಲ್ಲ ಅದೆಷ್ಟು ಸೌದೆ ಬೇಕಿತ್ತ ಏನ, ಜಾಸ್ತಿ ಸೌದೆ ಬೇಕನ್ಕೊಂಡು ನಾವು ಹೋಗಿ ಹಳ್ಳದ ಹತ್ರ ಹೋಗಿ ಆಯ್ಕೊಂಬರಕ್ ಹೋದು ಕಣೋ ಅಷ್ಟೇ, ಇನ್ನೇನಿಲ್ಲ. ಇನ್ನೇನ್ ಎಲ್ಲ ರೆಡಿ ಆಗೈತಲ್ಲ, ಮಾಡ್ರಿ ಮಾಡ್ರಿ ಬಿರ್ಬಿರ್ನೆ ಹತ್ಲಾಗ ಹೋಗೋಣ.
ಅಂದ್ರಲ್ಲ ಪಾಪ ಆಯ್ತೇಂದ್ರು. ಏನ ಜಯಣ್ಣ ಅದು? ಬರೀ ಕೋಳಿ ಪೂರಾ ತಗೊಂಡ್ಬಿಟ್ಟು ಏನೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಏನೋ ಸುಡ್ತಿರಂಗಿದಿರು, ಏನ್ರ ಅದು ಮಾಡ್ತಿರೋದು? ರಂಗಜ, ಇದನ್ನ ಚಿಕನ್ ತಂದೂರಿ ಅಂತ ಹೇಳ್ತಾರೆ. ಪೀಸ್ ಪೀಸು ಮಾಡ್ಕೊಂಡು ಮಾಡ್ತಾರೆ, ಒಳ್ಳೊಳ್ಳೆ ಲೆಗ್ ಪೀಸು ಅವೆಲ್ಲ ತಗೊಂಡು ಮಾಡ್ತಾರೆ. ನಾನಂದ್ರೆ ಪೂರಾ ಇದ್ರದ್ರು ಮಾಡ್ತಿದ್ದೀನಿ, ಪೂರಾ ಕೋಳಿದೆ ಮಾಡ್ತಿದ್ದೀನಿ. ಮಸ್ತಾಗಿರುತ್ತೆ ಕಣ್ ರಂಗಜ, ತಿನ್ ನೋಡ್ಬೇಕು. ಎಲ್ಲ ಮಸಾಲೆ ಎಲ್ಲ ಹಾಕಿರ್ತೀನಿ ನೋಡು, ಅದ್ರಲ್ಲೂ ಸುಟ್ಟಿರೋ ಕೋಳಿ ನೋಡು, ಸಕ್ಕ ಟೇಸ್ಟ್ ಹೊಡೆಯುತ್ತೆ. ಬಾ ಹೆಂಗ ಒಳ್ಳೆ ಟೈಮಲ್ಲಿ ಬಂದಿದ್ಯಾ ಹೆಂಗ? ಇನ್ನೇನ್ರಲ್ಲ ಪಾಪ, ಏನೋ ಮಾಡ್ತಿದ್ರ ನೀವೇ, ತಿನ್ಕೊಂಡ್ ಬರ್ರಪ್ಪ, ಇನ್ನು ಗೊತ್ತಾಗುತ್ತೆ ಏನ. ನಾನು ಇಲ್ಲ ಸೇನೆ ಇನ್ನೇನ್ ಮಂತ ಹೋಗೋಣಂತ ಹೋಗ್ತಿದ್ನಲ್ಲ, ಅದಕ್ಕೆ ಏನ್ ಮಾಡ್ತಿದ್ರ ಏನು ಅಂತ ನೋಡ್ಕೊಂಡು ಹೋಗೋಣಂತ ಬಂದೆ ಕಣ್ರಪ್ಪ. ಹೋಗ್ತೀನಿ, ಅದೇನ್ ಮಾಡ್ಕೊಂಡ್ ತಿನ್ಕೊಂಡ್ ಬರ್ರಿ.
ತಡಿ ರಂಗಜ, ಅದ್ ಯಾಕೆ ಹಿಂಗಾಡ್ತೀಯ, ಬರದೇ ಬಂದಿದೀಯಂತೆ ಏನ್ ತಡಿ, ಇನ್ನೊಂದ್ 10 ನಿಮಿಷ ತಡಿ, ಎಲ್ಲ ಹಾಗೆ ಹೋಯ್ತು, ಊಟ ಮಾಡ್ಕೊಂಡು ಹೋಗುವಂತೆ. ತಂದೂರಿ ಚಿಕನ್ನು ನೀನು ಯಾವತ್ತೂ ತಿಂದಿಲ್ಲ ಅನ್ಕೊಂಡಿದೀನಿ, ತಿನ್ಕೊಂಡು ಹೋಗುವಂತೆ ಸುಮ್ನಿರು. ಅಪ್ರೂಪಕ್ಕೆ ಏನೋ ಮಾಡಿದೀವಿ ತಿನ್ಕೊಂಡು ಹೋಗೋಣ ಅನ್ನಂಗಿಲ್ದಲೆ ಅರ್ಜೆಂಟ್ ಅರ್ಜೆಂಟೆ ಮಾಡ್ತೀಯಪ್ಪ ನೀನು. ಕುತ್ಕೊ ಒಂದ್ ಅರ್ಧ ಗಂಟೆ ಹೋಗೋಣಂತೆ.
ಜಗಣ ಜಗಣ, ಇನ್ನೇನ್ ನೀವು ಆರಾಮಾಗಿ ನಿಂತಿದ್ಯಾ? ನಾನು ಶಶಿ ತಂದೂರಿ ಮಾಡ್ಬಿಡ್ತೀವಿ. ಏನ್ ಇನ್ನೊಂದ್ ಎರಡು ಕೋಳಿ ಮಾಡ್ಬೇಕು, ಇನ್ನೇನ್ ಹಾಗೆ ಹೋಯ್ತು. ನೀನು ತೇಜು ಏನು ಪ್ರಜ್ಜು ಎಲ್ಲ ಸೇರ್ಕೊಂಡ್ಬಿಟ್ಟು ಆ ಕಡೆ ಒಲೆ ಎಲ್ಲ ಇಟ್ಟತ್ಲಾಗಿ ಸಾಂಬಾರ್ಗತ್ಲಾಗ ಬೇಯಿಸ್ಬಿಡ್ರಿ, ಅತ್ಲಾಗ ಸಾಂಬಾರ್ ಮಾಡ್ರಿ, ಅತ್ಲಾಗ ಸಾಂಬಾರ್ಗೆ ಒಗ್ಗರಣೆ ಕೊಟ್ಟು ಇನ್ನೇನ್ ಸಾಂಬಾರೆಲ್ಲ ಮಾಡಕ್ ಬರುತ್ತಲ್ಲ, ನಾನು ಇನ್ನೇನಕ್ಕೆ ಸಾಂಬಾರ್ ನೀವು ಮಾಡ್ಕೊಳ್ರಿ.
ಯಾ ಸಾಂಬಾರು ನೀನೇ ರುಚಿಯಾಗಿ ಮಾಡಿದ್ರೆ ಆಗ್ತಿತ್ತಪ್ಪ, ನಮಗ್ ಮಾಡಕ್ ಬರಲ್ಲ ಏನಿಲ್ಲ. ಆ ಏ ಜಯಣ್ಣ, ನಾವ್ ಅದೇನ್ ಕೋಳಿ ಇಟ್ಕೊಳ್ತೀವಿ, ಬಾ ನೀನೇ ಒಂದ್ ಸ್ವಲ್ಪ ಸಾಂಬಾರ್ ಮಾಡ್ಕೊಡು.
ಇವರಿಂದ ಒಳ್ಳೆ ಕತೆ ಆಗೋಯ್ತಲ್ರಪ್ಪ, ಎಲ್ಲಾನು ನಾನು ಒಬ್ನೇ ಮಾಡ್ಬೇಕಂದ್ರೆ ಹಿಂಸೆ ಆಗುತ್ತೆ ಕಣ್ರೋ. ಏ ಜಗಣ, ಒಂದ್ ಕೆಲಸ ಮಾಡು, ನೀನ್ ಅದೇನು ತಪ್ಪಲೆ ಎಲ್ಲ ಇಟ್ಕೊಂಡು ಒಗ್ಗರಣೆ ಎಲ್ಲ ಕೊಡು, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಏನು ಕೋಳಿ ಚಿಕನ್ ಎಲ್ಲ ಇದು ಮಾಡ್ರಿ, ನಾನು ಅಷ್ಟರಲ್ಲಿ ಇಲ್ಲೇ ನೀನು ಇರ್ತೀನಲ್ಲ, ಹಿಂಗ್ ಹಿಂಗ್ ಮಾಡ್ರಿ ಅಂತ ನಾನು ಹೇಳ್ಕೊಡ್ತೀನಿ, ಹಂಗೆ ಮಾಡು, ಇಷ್ಟಿಷ್ಟೇ ಹಾಕು, ಮಸಾಲೆ ಎಲ್ಲ ತೋರ್ಸು, ನಾನು ಹೇಳ್ಕೊಡ್ತೀನಿ ಹಂಗೆ ಹಾಕು ಅಂತೆ. ನಾನು ಶುರು ಹಚ್ಕ ಕೆಲ್ಸನ. ನೀನು ಇರೋ ಬರೋದೆಲ್ಲ ನನಗೆ ಹೇಳಿದ್ರೆ ನನಗೆಲ್ಲ ಒಬ್ನೇ ನೆನೆ ಎಷ್ಟಂತ ಮಾಡೋಣ ಹೇಳು.
ಹೂಕಂಡ್ ನಡಿ ಜಗಣ, ಪಾಪ ಜಯಣ್ಣ ಒಬ್ರೇ ಎಷ್ಟಂತ ಮಾಡ್ತಾರೆ ಹೇಳು. ನಾವು ಮಾಡೋಣ ನಡಿ, ನನಗೂ ಒಂದ್ ಸ್ವಲ್ಪ ಬರುತ್ತೆ, ಮಾಡಕ್ಕೆಲ್ಲ ಬರುತ್ತೆ, ನನಗೂ ರೂಢಿ ಆಗೈತೆ. ನಮ್ಮಮ್ಮಯ್ಯ ಜಾತ್ರೆ ಟೈಮಲ್ಲಿ ಹಬ್ಬ ಟೈಮಲ್ಲೆಲ್ಲ ಮಾಡಿ ನಾನು ಒಂದ್ ಸ್ವಲ್ಪ ಸಪೋರ್ಟಿಗೆ ಇರ್ತೀನಿ ನೋಡು, ನೋಡ್ಕೊಂಡಿದ್ದೀನಿ ನಡಿ. ಜಗಣ ಇವರು ಇರ್ತಾರಲ್ಲ, ಜಯಣ್ಣನೂ ಇರ್ತಾರಲ್ಲ, ಗೊತ್ತಾಗದಲ್ಲೇ ಇರೋದು ಕೇಳ್ಕೊಂಡ್ ಮಾಡಿದ್ರೆ ಆಗುತ್ತೆ ನಡಿ. ನಾವ್ ಯಾವಾಗ ಕಲಿಯೋದು ಹೇಳು. ಒಲೆ ಎಲ್ಲ ರೆಡಿ ಮಾಡ್ಕೊಂಡು ತಪ್ಪಲೆ ಎಲ್ಲ ಇಟ್ಟು ನಾವು ಶುರು ಹಚ್ಕೊಂಡು ನಡಿ, ಲೇಟ್ ಆಗ್ಬಿಡುತ್ತೆ. ಈ ಜಯಣ್ಣ ಬೇರೆ ಎಲ್ಲ ಟೌನಿಗೆ ಬೇರೆ ಹೋಗ್ಬೇಕು ಅಂತ ಬೇರೆ ಆ ಥರ ಮಾಡ್ತೈತೆ. ನಡಿ ಅತ್ಲಾಗ ಬೇಗ ರೆಡಿ ಮಾಡ್ಬಿಡೋಣ ಅತ್ಲಾಗ ಈ ಸಾಂಬಾರೆಲ್ಲ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.